ಹಾಯ್, ಹಲೋ, ನಮಸ್ಕಾರ. This is yours Karthik. So ಇವತ್ತು ಸ್ಯಾಟರ್ಡೆ, ಸೊ ಶನಿವಾರ ಹಬ್ಬದ ಶುಭಾಶಯಗಳು. ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಆ್ಯಸ್ ಯೂಶ್ವಲ್ ನಿಮ್ಮ ಮುಂದೆ ನಾನು ಎಂದಿನಂತೆ ನಿಮ್ಮ ಕಾರ್ತಿಕ ಹಾಜರಾಗಿದ್ದೀನಿ ಸ್ನೇಹಿತರೆ. ಸೊ ಏನಿಲ್ಲ ವಿಷಯ, ನಿನ್ನೆ ನಮ್ಮ ಅಣ್ಣ ಸಿದ್ದಣ್ಣ ಸಿದ್ದಣ್ಣ ಅಲಿಯಾಸ್ ದುರಾಂಕಾರದ ರಾಮಯ್ಯ, ರಾ ಪ್ಲಸ್ ಅಯ್ಯ ರಾಮಯ್ಯ, ಯಾವ ಸಂಧಿ ಅವರೇ ಹೇಳ್ಬೇಕು ಪಾಪ. ಸಂಧಿ ಹೇಳೋದ್ರಲ್ಲಿ, ಸಂಧಿ ಹುಡ್ಕೋದ್ರಲ್ಲಿ, ಸಂಧಿ ಪಾಠ ಮಾಡೋದ್ರಲ್ಲಿ ಎತ್ತಿದ ಕೈ ಇರಲಿ ರಾಮಯ್ಯನವರು. ರಾಮಯ್ಯನವ್ರಿಗೆ ನಾನು ಕ್ಯಾ ನಿನ್ನೆ ಪಾಪ ಪತ್ರಕ್ಕೆ ಬ ಬರ್ತಾರೆ. ಬಂದಾಗ ಪತ್ರಕರ್ತರು ಕೇಳ್ತಾರೆ, ಸರ್ ಬೆಂಗಳೂರಿಗೋ ಡೆಲ್ಲಿಗೆ ಹೋಗಿದ್ರಲ್ಲ ಬೆಂಗಳೂರಿಂದ, ಸೊ ಏನು ವಿಷಯ ಸರ್, ಏನಾಯಿತು, ಏನು ಎತ್ತ, ನಿಗಮ ಮಂಡಳಿಗಳ್ದೇನು ಅಲ್ಲ. ಆಲ್ರೆಡಿ ಫ್ರಸ್ಟ್ರೇಟೆಡ್ ರಾಮಯ್ಯ, ಆ ಕಣ್ಣು ಆ ಮುಖ ಅವೆಲ್ಲ ನೋಡಿದರೆ ಏನೋ ಗೊತ್ತಿಲ್ಲ, ಅಂದರೆ ಈ ನಮ್ಮ ಕಡೆ ಇದೇನಿಲ್ಲ ಒಳ್ಳೆ ಎಣ್ಣೆ ಹೊಡೆದೋ ನಂಗೆ ಕಾಣ್ತಾನಲ್ಲ ಅಂತ ಅಂತಾರೆ ಕೆಲವು ಸಲ. ಅದು ನಿದ್ದೆಗಣ್ಗೂ ಆಗಿರ್ಬೋದು, ಈಗ ನಮಗೂ ಹಂಗೆ ಅಂತಾರೆ. ಸೊ ಆ ರೀತಿ ನನಗೆ ಕಂಡು ಬಂತು. ಅದೆಲ್ಲ ಒಂದು ಕಡೆ ಇಡೋಣ. ಸೋ ಕಾಲ್ಡ್ ದುರಾಂಕಾರದ ಪರಮಾವಧಿ ರಾಮಯ್ಯನವರು, ರಾಮಯ್ಯನವ್ರಿಗೆ ಒಂದು ಪ್ರಶ್ನೆ ಕೇಳ್ತಾರೆ, ದುರಾಂಕಾರದ ಪರಮಾವಧಿ ರಾಮಯ್ಯನವರೇ, ತಾವು ಡೆಲ್ಲಿಯಿಂದ ಇಳಿದ್ರಲ್ಲ, ಏನು ವಿಷಯ, ಏನು ನಿಗಮದ? ಏಯ್ ಅದೆಲ್ಲ ಅಲ್ಲ, ನೀವು ನೀವೇ ಹೆಂಗಯ್ಯ ಬ ಮಾಮೂಲಿ ಗೊತ್ತಲ್ಲ ಅವರು ಕುರುಬರಾಮಯ್ಯನವರು ಪಾಪ ಕುರಿಗಳನ್ನ ಓಡಿಸಿ ಓಡಿಸಿ ಏಯ್ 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 ಅಂದ ಅಭ್ಯಾಸ. ಇಲ್ಲೂ ಪಾಪ ಪತ್ರಕರ್ತರಿಗೆ ಅದೇ ರೀತಿ ಹೇಳ್ತಾರೆ. ನಾನು ಅಲ್ಲ, ದುರಾಂಕಾರದ ಪರಮಾವಧಿ ರಾಮಯ್ಯನವರೇ, ಎಷ್ಟು ದಿನ ಈ ದುರಾಂಕಾರ ದೌಲತ್ತಾಡ್ತೀಯಪ್ಪ ತಂದೆ? ಆ ಒಂದು ಸಲ ಆಡಿದ್ದಕ್ಕೆ ತಾಯಿ ಚಾಮುಂಡೇಶ್ವರಿ ನಿನಗೆ ಸರಿಗೆ ಶಿಕ್ಷೆ ಕೊಟ್ಟಿದ್ದಾಳೆ. ಇಷ್ಟಾಗಿನೂ ನೀನು ಈ ಮಟ್ಟದ ದುರಾಂಕಾರ, ಅವ್ರು ಕೇಳಬಾರ್ದು ಏನು ಕೇಳಿದ್ರು ನಿನಗೆ? ಏನಯ್ಯ ಕೇಳಿದ್ರು ಅವರು? ಸಿದ್ದರಾಮಯ್ಯ ಅವರೇ, ಸಿದ್ದರಾಮಯ್ಯ ಅಲಿಯಾಸ್ ದುರಾಂಕಾರದ ರಾಮಯ್ಯ, ನಿನಗೆ ಅವ್ರು ಏನು ಕೇಳಿದ್ರು? ನೀನು ಡೆಲ್ಲಿಗೆ ಹೋಗಿದ್ದಲ್ಲಪ್ಪ, ಅದ್ರ ವಿಷಯ ಏನು ಏನು ಎತ್ತ ಅಂತ ಕೇಳಿದ್ರು. ನಿನ್ ಕ ನೀನು ಅದನ್ನು ಫ್ರಸ್ಟ್ರೇಟೆಡ್ ಆಗಿದೆಯಾ ಅಂತ ಗೊತ್ತು ಎಲ್ರಿಗೂ. ಯಾಕೆ ಅಂದರೆ ನಿನಗೆ ಡೆಲ್ಲಿಲಿ ಏನು ಮೆಸೇಜ್ ಬಂದಿದೆ, ನಮಗೆ ನಮಗೆ ಇರೋ ಮಾಹಿತಿ ಪ್ರಕಾರ you must be step down in one month ಅಂತ ಏನೋ ಗೊತ್ತಿಲ್ಲ ನಮಗೆ, ನಿನ್ನಷ್ಟು ರಾಜಕೀಯ ಪರಿಣಿತಿ ಇಲ್ಲ ನನಗೆ ಸಿದ್ದರಾಮಯ್ಯ. ಆದರೆ ಈ ಪಾರ್ಟಿ ದುರಾಂಕಾರ ಆಡ್ತೀಯಲ್ಲ ನೀನು, ಏನು ನೀನೇನು ಜಾಗಿದಾರೇನೆಯ? ಅದು ಒಂದು ಕಡೆ ಆಗಲಿ ಸ್ನೇಹಿತರೆ, ಇವನಿಗೆ ಎಷ್ಟು ಉಗಿದ್ರೂ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಇವನಿಗೆ ಅಂಕೆ ಶಂಕೆಯಲ್ಲಿ ಸಂಸ್ಕಾರ ಅನ್ನೋದನ್ನು ಇವ್ರ ತಂದೆ ತಾಯಿ ಬೆಳೆಸ್ಕೊಟ್ಟಿದ್ರೆ ಅವನು ಈ ಮಟ್ಟಕ್ಕೆ ಇರ್ತಿರ್ಲಿಲ್ಲ. ಆಮೇಲೆ ಪತ್ರಕರ್ತರು ಇನ್ನೊಂದು ಕೇಳ್ತಾರೆ, ಸರ್ ಕ್ಯಾಟ್ ಅದು ಈಗ ತೀರ್ಪು ಹಿಂಗೆ ಬಂದಿದೆಯಲ್ಲ, ಅಧಿಕಾರಿಗಳನ್ನ ವಾಪಸ್ ನೀವು ತಗೋಬೇಕು ಅಂತ, ಇದ್ರ ಬಗ್ಗೆ ಏನು ಸರ್ ನಿಮ್ಮ ಅಭಿಪ್ರಾಯ ಅಂದರೆ, ಅದಕ್ಕೆ ಏಯ್ ನಿಂಗೆ ಗೊತ್ತೇನೆಯ ನಿನಗೆ, ನಾನು we go through orders, we go through its petitions, ಆಮೇಲೆ ನಾನು ಸೆವೆಂಟೀನ್ತು ಕ್ಯಾಬಿನೆಟ್ ಕರೆದಿದ್ದೀನಿ, ಅದಾದಮೇಲೆ ಹೇಳ್ತೀನಿ. ಅದೇ ಮಾಮೂಲಿ ಗೊತ್ತಲ್ಲ, ಒಂದು ಕುರುಬರಾಮಯ್ಯಂದು ಕುರಿನ ಒಂದು ಅಭ್ಯಾಸ. ಅದೇ ರೀತಿ ಪಾಪ ಕುರುಬರಾಮಯ್ಯನವರು ಅಲಿಯಾಸ್ ದಲಿತರಿಗೆ ನಾಮ ಹಾಕಿ ದಲಿತ ರಾಮಯ್ಯನವರಾಗಿರತಕ್ಕಂಥ ಶ್ರೀ ಸಿದ್ದರಾಮಯ್ಯನವರು ಆನ್ಸರ್ ಬರುತ್ತೆ. ನಾನು ಹೇಳೋದು ಸಿದ್ದರಾಮಯ್ಯನವರೇ, ನೀವು ರಾಜ್ಯದ ಎರಡನೇ ಬಾರಿಯ ಒಬ್ಬ ಸಿ ಎಮ್ಮು ನೀವು. ಹೇಗೆ ಮಾತಾಡಬೇಕು ಹೇಗಿರಬೇಕು ಅನ್ನೋದು ಗೊತ್ತಾಗಲ್ವಲ್ರಿ? ಅಯೋಗ್ಯನ ಥರ ಮಾತಾಡ್ತಿರಲ್ಲ. ಹೌದಪ್ಪ, ಸರಿ, ನೀವು ನೋಡಿರಲ್ಲ ಆರ್ಡರ್ಸು. ನಿನ್ನ ಪಕ್ಕನೇ ಇದ್ನಲ್ಲ ವಿರಾಜಪೇಟೆ ವಿರಾಜಪೇಟೆ ಶಾಸಕ ಯಾರೋ, ನೀನು ಏನೋ ಕಾನೂನು ಸಲಹೆಗಾರ ಅಂತ ಇಟ್ಕೊಂಡಿದ್ಯಲ್ಲಪ್ಪ ಪೊನ್ನಣ್ಣನ, ಅವರು ಓದಬೇಕಲ್ಲ, it's a duty ತಾನೇ, ಕೇಳ್ಬಿಟ್ಟು ಹೇಳ್ಬೇಕಲ್ವ ಏನಪ್ಪ ಏನು ಅಂದ್ಬಿಟ್ಟು. ಈ ದುರಾಂಕಾರಕ್ಕೆ ನಿನಗೆ ಈಗ ಸರಿಯಾಗಿ ಆಗ್ತಾಯಿದೆ ಒಂದೊಂದು ಕಡೆಯಿಂದನೂ, ಆಯಿತಾ? ದುರಾಂಕಾರದ ರಾಮಯ್ಯ, ನಿನ್ನ ಕತೆ ಇಲ್ಲಿಗೆ ಮುಗೀತು, ಬರೆದಿಟ್ಕೊಳ್ಳಿ. ಇನ್ಯಾವತ್ತೂ ಸಹ ನೀವು ರಾಜಕೀಯದಲ್ಲಿ ಅಥವಾ ರಾಜಕಾರಣದಲ್ಲಿ ತಲೆ ಎತ್ತೋದಕ್ಕೆ ಸಾಧ್ಯನೇ ಇಲ್ಲ. ಈ ದುರಾಂಕಾರ ಮಾಡಿದ್ದಕ್ಕೆ ಚಾಮುಂಡೇಶ್ವರಿಲಿ ಐವ ನಲವತ್ತು ಸಾವಿರ ಅಧಿಕ ಮತಗಳಿಂದ ಮತದಾರರು ಒದ್ದೋಡ್ಸಿದ್ದೀವಿ, ಎಸ್ಪೆಷಲಿ ಒಕ್ಕಲಿಗರು, ಆಯಿತಾ? ಇದೇ ರೀತಿ ಅಲ್ಲಿ ಹೋಗ್ಬಿಟ್ಟು ಸ್ವಾಮೀಜಿಗೂ ನಿಮಗೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಏನೋ ಗೆದ್ದಿರ್ಬೋದು, ಆದರೆ you are finished. ಒಂದು ಈ ಫಸ್ಟು ಮನುಷ್ಯ ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಟ್ಬಿಟ್ಟು ಮಾತಾಡಪ್ಪ ನೀನು. ನೀನು ಈ ಮಟ್ಟಕ್ಕೆ ದುರಾಂಕಾರ ಮಾಡ್ಕೊಂಡು ಅವ್ರು ಕೇಳಬಾರ್ದೇನು ಕೇಳಿದ್ರು? ಸರ್ ಕ್ಯಾಟ್ದು ಹಿಂಗಿದೆಯಲ್ಲ ಹೇಳ್ಬೇಕಲ್ಲ. ನಿನ್ನ ಫ್ರಸ್ಟ್ರೇಷನ್ನ ಅವ್ರ ಮೇಲೆ ತೆಗ್ದಾಕಿದ್ರೆ ಅಪ್ಪ ಫ್ರಸ್ಟ್ರೇಷನ್ ಅಂದರೆ ಅಸಹಾಯಕತೆ, ಅಂದರೆ ಏನೂ ನನ್ನ ಕೈಲಿ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ. Not P R A S dash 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 T D. ಪಾಪ ನಮ್ಮ ಲಕ್ಷ್ಮಿ ಅಕ್ಕ ಹಂಗೆ ಅಂದ್ಬಿಟ್ಟು ಆ್ಯಕ್ಸಿಡೆಂಟಾಗಿ ಹೋಗಿದ್ಲಲ್ಲ ಮಂಜುನಾಥ ಅಣೆಕರ್ದು, ಹಂಗೆ ನೀನು ಹೋಗ್ಬೇಡ. ಬ ತಾಯಿ ಬ ಚಾಮುಂಡೇಶ್ವರಿ ನಿನ್ಗಾಗಲೇ ಒಂದು ಸಲ ತೋರಿಸಿದ್ದಾರೆ ನಿನ್ನ ಮಗನ ರೂಪದಲ್ಲಿ. ಇರಲಿ, ಎನಿ how ಸ್ನೇಹಿತರೆ, ಇಂಥ ದುರಾಂಕಾರದ ರಾಮಯ್ಯ ನಮಗೆ ಯಾವುದೇ ಕಾರಣಕ್ಕೂ ಬೇಡ. ಅಟ್ಲೀಸ್ಟು ನೆಕ್ಸ್ಟ್ ಎಲೆಕ್ಷನಲ್ಲಿ ನೋಡಿ ಮಾಡಿ ಮತ ಹಾಕಿ. ನಮಸ್ಕಾರ. As usual, it's yours Karthik.